ಆದ್ವೇನೆ ಮಂಗಳಮ್ಮ ಬಟ್ಟೆ? ಇನ್ನ ಇಲ್ಲ ಕಣ್ ಜಯಕಯ್ಯ, ಇನ್ನೊಂದೆರಡು ಇದಾವೆ, ಒಗ್ದಾಕ್ಬೇಕು. ನೀನು ಯಾತ ಒಗಿತಾ ಇದೀಯಾ? ಏ, ಗೋಣಿಸಿಲ ಕಣೆ, ಕಾಲು ಒರೆಸ್ಕಮವು. ನನಗೆ ಗೋಣಿಸಿಲ, ಮುಸ್ರೆ ಬಟ್ಟೆ ಇಂಥವೆಲ್ಲನ ಒಗ್ದೊಗ್ದೊಗ್ದೊಗ್ದು ಹಾಕ್ತಿರ್ಬೇಕು. ನನಗೆ ನೀರಕ್ಕೆ ಜಾಸ್ತಿ ಹಾಕ್ಬಿಡ್ತೀನಿ, ನೀರು ಮಸ್ತ ಬತ್ತ ನೋಡು, ತಗೊಬತ್ತೀನಿ, ಎದುತೀನಿ, ಹಾಕ್ತೀನತ್ತ. ನೀರಕ್ಕೆ ಜಾಸ್ತಿ ಹಾಕನಂತ ಗೋಣಿಸೀಲ್ಗಳು ತಂದಿದ್ದಿ. ಆದ್ವೇನ್ ಮಂಗಳಮ್ಮ ಬಟ್ಟೆ? ಇನ್ನ ಇಲ್ಲ ಕಣ ಸಣ್ಣಿಂಗಕ್ಕಯ್ಯ, ಇನ್ನೂ ಐದಾವೆ. ಯಾಕೆ ಒಗಿತೀಯ ನೀನು? ಹ್ಞೂ, ಒಗ್ಯಾನ ಅಂತ ನೋಡ್ತನಮ್ಮ, ಆವಾಗಿಂದ ಟ್ಯಾಂಕಿನ ತಗ ಬಿಡವೇ ಇಲ್ಲ. ಹ್ಞೂ, ಒಗಿಬೇಕಾಗಿತ್ತು. ನಮಗೆ ಒಟ್ಟುನು ಮಂಗಳಮ್ಮ, ಗೋಣಿಸಿಲ ಪಣಿಸಿಲ ಒಟ್ಟುನು ಗಬ್ಬಾಗ್ಬಿಟ್ರೆ ನಮಗೆ ಒಂಥರ ಓಡಾಡೋಕ್ಕಾಗಲ್ಲ, ಕಾಲ್ಪಾಲು ಒರೆಸ್ಕೊಂಬಕ್ಕಾಗಲ್ಲ. ಅದಕ್ಕೇನೆ ತಂದಿದ್ದಿ. ಹ್ಞೂ, ಹೋಗಿ ಒಣಗಾಕ್ತೀನಿ ತಡಿ. ಹ್ಞೂ, ಎಲ್ಲ ಎದ್ದೆದ್ದು ಎದ್ದೆದ್ದು ಒಣಗಾಕದೆ. ಇವಾಗ ಆಲೆ ನೀರು ಇಕ್ಕಿದ್ದೀನಿ, ನೀನು ಹೋಗಿ ಸ್ನಾನ ಮಾಡ್ಕೊಂಬದೇನಿ. ಹ್ಞೂ, ಮಾಡ್ಕೆ ಹೋಗಮ್ಮ. ಹ್ಞೂ, ಆವಾಗಿಂದ ಸ್ನಾನ ಮಾಡ್ಕೊಂತೀನಿ, ಸ್ನಾನ ಮಾಡ್ಕೊಂತೀನಿ ಅಂತಲೇನೆ ಮೂರು ತಡಿ ಬಂದಮ್ಮ ಟ್ಯಾಂಕಿನ ತಾಕಿ. ಏ, ಮತ್ತೆ ಇಂಥವೆಲ್ಲ ತೊಳೆದು ಹಾಕ್ಬೇಕು. ಹ್ಞೂ, ಗುಣಿಸಿಲ, ಮುಸ್ರೆ ಬಟ್ಟೆ ಯೋಸ್ ಇರ್ತವೆ. ಹ್ಞೂ, ಇಂಥವೆಲ್ಲ ತೊಳೆದಾಕಿ ಆಮೇಲೆ ನಾವು ಓಟು ನೀರು ಪಾರು ಒಯ್ಕೊಂಬದು. ಆಮೇಲೆ ನಾವು ನೀರು ಹಾಕಿದ್ಮೇಲೆ ಯಾವತ್ತು ಇಂಥವೆಲ್ಲ ಮುಟ್ಟಕ್ಕೆ ಹೋಗಲ್ಲ. ಮುಸ್ರೆ ಬಟ್ಟೆ ಆಗಲಿ, ಗುಣಿಸಿಲ ಆಗಲಿ, ಒಂದು ಪರ್ಕೆ ಆಗಲಿ, ನಾವು ಯಾವತ್ತು ಮುಟ್ಟಕ್ಕೆ ಹೋಗಲ್ಲ ಕಣೆ. ಹ್ಞೂ, ವಾಸಮ್ಮ ಹಂಗಾರೆ. ಹ್ಞೂ, ಹೋಗಾಕ್ ಬರೋ ಒಣಕ್ಯಂತ, ಬಿಸಿಲು ಮಸ್ತಾಗೈತಿ. ಏ, ಕಂಬ್ರಿಕೊಂಡು ಹೋಗ್ತವೆ. ಹ್ಞೂ, ನೀರು ಬಿಟ್ಟಾರಂತ ಹೋಗಕ್ಕಿಲ್ವೇನಿ? ಅಲ್ಲಿ ಹೋಗಿ ಅಕ್ಕ ಬರ್ಬೋದಾಯ್ತಮ್ಮ. ಅಯ್, ನೀನೇ ಓಸು ತಗೊಂಡೋಗ್ಬೋದಾಯ್ತು. ಗುಣಿಸಿಲ, ಮೊಸರು ಬಟ್ಟೆ ಇಂಥವೆಲ್ಲ ನೀನೇ ಓಸು ಕುಡಿಕೊಂಡು ತಗೊಂಡೋಗ್ಬೋದಾಯ್ತಾ? ಹಾಂ, ಇಲ್ಲೇ ಒಗಿತೀಯಮ್ಮ ನೀನು. ಹ್ಞೂ, ನಾವೇನು ಒಂದೆರಡು ಮಾಸಿಲ್ಲ ಅಂತ ಇಲ್ಲೇ ಒಗ್ದಾಕ್ತಿ. ಅಲ್ಲ, ಅವಾಗಿಂದ ಒಕ್ಕಮ್ಮನ ಅಂತ ನೋಡ್ತೀನಿ, ಇದಂತೂ ಯಾವಾಗಲೂ ಟ್ಯಾಂಕಿನ ತಾಗಿ ಬಿದ್ದು ಸಾಯಿತಂಗೇನಿ. ಹ್ಞೂ, ಅವಾಗಿಂದ ಏನೋ ಒಂದು ಮುಸ್ರೆ ಬಟ್ಟೆ ಹಿಡ್ಕೊಬರೋದು, ಪರ್ಕೆ ಹಿಡ್ಕೊಂಬರೋದು. ರಾಮ ರಾಮ ರಾಮ, ಇದಕ್ಕೆ ಯಾಕೆ ಆಗುತ್ತೆ ಇಲ್ಲಿ? ಒಂದು ಪಟ್ಟು ತಂದು ತೊಳ್ಕೊಂಡು ಹೋಗ್ತಾರಮ್ಮ. ಹ್ಞೂ, ಅತ್ಲಗಳಿಂದ ಬೋತ್ತಾಳೆ ಮುಸ್ರೆ ಬಟ್ಟೆ ಹಿಡ್ಕೊಬತ್ತಾಳೆ, ಇತ್ಲಗಳಿಂದ ಬೋತ್ತಾಳೆ ಗೋಣಿಸೀಲ ಹಿಡ್ಕೊಬತ್ತಾಳೆ, ಇತ್ಲಗಳಿಂದ ಬೋತ್ತಾಳೆ ಪರ್ಕೆ ಹಿಡ್ಕೊಬತ್ತಾಳೆ. ಅವಾಗಿಂದ ನೋಡಿರೋನು ಒಕ್ಕಮ್ಮನ ಅಂತ ಆಗ್ತಿಲ್ಲ ಕಣೆ ಮಂಗಳಮ್ಮ. ಏ, ಯಾಕೆ ಸುಮ್ಮನೆ ಮುಸ್ರೆ ಬಟ್ಟೆ ಹಿಡ್ಕೊಂಡು ಗೋಣಿಚೀಲ ಹಿಡ್ಕೊಂಡು ಇಲ್ಲಿ ಟ್ಯಾಂಕಿನ ತಗ್ಲಾರ್ತಾಗಿ ಮಾತಾಡಕ್ಕೆ ಬರುತ್ತೆ ಸಣ್ಣಿಗ ಕೈಯೋ. ಹ್ಞೂ, ಅವಾಗಿಂದ ಏನು ಸುಮ್ಮನೆ ಕುತ್ಕೊಂಡ ಏನು ಹಂಗೆ ಹಿಂಗೆ ಅಂತ ನಂತ ಒಟ್ಟು ಬಿಲ್ಡಪ್ ಕೊಡ್ತು. ಹ್ಞೂ, ನಾನಿನ್ನೇನು ಬಟ್ಟೆ ಒಗ್ಯಕ್ಕೆ ಟೈಮ್ ಪಾಸ್ ಆಗುತ್ತೆ ಅಂತ ಕುಂಡ್ರಿಸ್ಕೊಂಡು. ಹ್ಞೂ, ಇವಾಗ ಗೋಣಿಚೀಲ ಒಣಗಾಕ್ ಬರಕ್ಕೆ ಹೋಗ್ಯವಳೆ. ಈಗಲಾಗಲೂ ಮುಸ್ರೆ ಬಟ್ಟೆನ ಯಾತನ ಹಿಡ್ಕೊಂಬತ್ತಾಳೆ ತಡಿ ಇನ್ನಾನ. ಹ್ಞೂ, ಯಾತನ ಒಂದು ಹಿಡ್ಕೊಂಬಂದು ಟ್ಯಾಂಕಿನ ತಗ್ಲಾರ್ತ ಕೂತ್ಕೊಂಡು ಮಾತಾಡ್ಬೇಕಲ್ಲ. ಹ್ಞೂ, ಹಂಗೆ ಹಿಂಗೆ ಅಂತ ಹೇಳಿ. ಇನ್ನೇನು ಏನು ಕೆಲ್ಸ ಇಲ್ವಲ್ಲ, ಎಲ್ಲಿಗೆ ಹೋಗೋಣ, ಎಲ್ಲಿ ಕೂತ್ಕೊಂಡು ಮಾತಾಡೋಣ ನಮ್ಮಂಗೆ. ಟ್ಯಾಂಕಿನ ತಗಾದ್ರೆ ಬಟ್ಟೆ ಒಗ್ಯೋರು ಇರ್ತಾರೆ, ಅವ್ರ ತ ಕೂತ್ಕೊಂಡು ಮಾತಾಡೋಣ ಅಂತ. ಹ್ಞೂ, ಮಾತಾಡೋದು ಸುಮ್ಮನೆ. ಏನು ಹಂಗೆ? ಏ ಮಂಗಳಮ್ಮ, ನಾವು ಅದು ಮಾಡಿದ್ವಿ ಕಣೆ, ಇದು ಮಾಡಿದ್ವಿ, ಅನ್ನಿತ್ತು, ರಾತ್ರಿದು ಅನ್ನಿತ್ತು, ಅದು ಮಾಡಿದ್ಲು, ಇದು ಮಾಡಿದ್ಲು ನನ್ನ ಸೊಸೆ ಅಂತ ಹೇಳಿ ಸುಮ್ಮನೆ ಭಾಷಣ ಬಿಗ್ಗಿ ಅದೇನೆ. ಹ್ಞೂ, ನಾವೇ ಹೆಂಗೋ ಬಿಡತ್ತಂತ ಸುಮ್ಮನೆ ಗೊಟ್ಟದು ಅಸ್ತ್ರವು. ಹ್ಞೂ, ಒಳಗಳು ಬದುಕು ಮಾಡಲ್ಲ, ಹೊರಗೆ ಹಿಂಗೆ ಮಾಡ್ತಾಳೆ ಜಯಮ್ಮ ಅನ್ಕೋಬೇಕು. ಯಾರನ್ನ ಕಾಣ್ದಾರು ಹಿಂಗೆ ಮಾಡ್ತಾಳೆ ಅನ್ಕೋಬೇಕು. ಏನು ಹಂಗೆ ಮುಸ್ರೆ ಬಟ್ಟೆ ಒಗ್ಯೋದು, ಗುಣಿಸಿಲ್ಲ ಒಗ್ಯೋದು, ಅಯ್ಯಯ್ಯಯ್ಯೋ, ನೋಡ್ಬೇಕು ಹಂಗೆ ಪರ್ಕೆ ತೊಳ್ದಿಕ್ಕದು. ಅಯ್ಯೋ, ನೋಡ್ಬೇಕು ಅದು ನಂಗೇನು. ಹ್ಞೂ, ಹೇಳತ್ತ ಇವಳು ಯಾಕನ ಬರ್ತಾಳೆ ಅಮ್ಮಂಗಾಗುತ್ತೆ ನನಗೆ. ಅವಾಗಿಂದ ನೋಡ್ತಾ ಇದ್ನಿ ಟ್ಯಾಂಕಿಂತಾಗಿ ಒಂದೆರಡು ಬಟ್ಟೆ ಇದು ಒಕ್ಕೊಂಡು ಹೋಗೋಣ ಅಂತ. ಒಂದು ಪಟ್ಟು ತೋರ್ಲಿಲ್ಲ, ಒಕ್ಕೊಂಡು ಹೋಗ್ಲಿಲ್ಲ. ಒಂದು ಪಟ್ಟು ಮುಸ್ರೆ ಬಟ್ಟೆ, ಒಂದು ಪಟ್ಟು ಗೋಣಿಸೀಲ. ಅಯ್ಯೋ, ಇವೇನು ಅಸ್ತ್ರ ಆಗ್ಬಿಟ್ಟವಿ.
ನೋಡಿ ನೋಡಿ ನೋಡಿ, ಆವಾಗಿಂದನ ಅಲ್ಲಿ ಮುಸ್ರೆ ಬಟ್ಟೆ ಎಲ್ಲ ತಂದ್ಲು, ಈಗ ಒಂದು ಯಾತ ಬಟ್ಟೆ ಹಿಡ್ಕೊಂಡ್ ಬರ್ತಾ ಇದ್ದಾಳೆ. ಆಗಲ್ ಜೇಕೈ ಈಗಿನ ನೀರು ಒಯ್ಕೆಂ ಎಂತ ಓದಿ ಆನೆ ತಿರ್ಗೊಂದು ಬಟ್ಟೆ ಹಿಡ್ಕೊಂಡು ಬಂದು. ಏ, ಇದು ಗ್ಯಾಸ್ ಒರ್ಸೋದು ಕಣೆ. ಅದನ್ನ ಯಾಕೆ ಅಲ್ಲಿ ಇಕ್ಕೆ ಅಂತ ಹೇಳಿ ಅದನ್ನ ನೀರನ್ನ ಕೆದ್ದು ಹಾಕಿ ಬಿಡೋಣ, ಬಿಸ್ಲೈತು ಒಣಗಿ ಮತ್ತೆ ಅಂತ ಹೇಳಿ ಗ್ಯಾಸ್ ಒರ್ಸೋದು. ನನ್ಗೆ ಯಾತನೊಂದು ಬಟ್ಟೆ ಇದ್ರೆ ಸರ್ ಬರಲ್ಲ, ಮುಸ್ರೆ ಬಟ್ಟೆ ಇದ್ರೆ ಸರ್ ಬರಲ್ಲ, ಅದಕ್ಕೆ ಇದನ್ನೊಂದು ಎತ್ಕೊಂಡೋಗೋಣ ಅಂತ. ತತ್ತರೆ ತತ್ತರೆ ಮಂಗಳಮ್ಮ, ಒಂದಿಟ್ಟು ಸೋಪ್ ತತ್ತರೆ. ಏ, ಅಲ್ಲೇ ಐತೆ ನೋಡು, ಒಂದಿಟ್ಟು ಪುಡಿ ಸೋಪ್ ಬಿದ್ದೈತೆ, ಹಿಂಗೆ ಯಾಕೆ ಅಲ್ಲೇ ಒಸ್ಕು. ಏ, ಇಂಥವೆಲ್ಲನ ಇದ್ರೆ ಸರ್ ಬರಲ್ಲ. ಎಲ್ಲ ನೀರನ್ನ ಕೆದ್ದಿದ್ದು ಹಾಕ್ತಿರ್ಬೇಕು ಹಂಗೆ, ನೀರು ಜಾಸ್ತಿ ಇರ್ತಾವೆ ನೋಡು, ಗ್ಯಾಸ್ ಒರ್ಸೋದು. ನಾನು ಅದಕ್ಕೆ ಇದೊಂದು ಅರ್ಧಕತ್ ನೀರು ಒಯ್ಕೆಮ ಅಂತ ಹೇಳಿ ತಕ ಬಂದು. ಮಂಗಳಮ್ಮ, ಒಕ್ಕ ಜಲ್ ಜಲ್, ನಾನು ಅಕ್ಕ ಬೇಕು. ಟ್ಯಾಂಕ ಒಂದಿಟ್ಟು ಬಿಡುವು ಮಾಡಿಕೊಡು, ಟ್ಯಾಂಕಿಗೆ ಒಂದಿಟ್ಟು ಬಿಡುವು ಕೊಡು ನೀನು. ನೀವು ಅಕ್ಕ ಅಂತ ಹೋಗಂಗೆ ತೋರೋಗಿ ನೀನು ಅಕ್ಕ ಮಂತಿ. ಅಲ್ಲ ಕಣಿ, ಇವಳು ಆಗುತ್ತೆ ನೀನಲ್ಲ ನೋಡಿ. ಹಂಗೆ ಬೋಲ್ತಾಳೆ ಹಂಗೆ ಯಾವಾಗಲೂ ಟ್ಯಾಂಕಿನ ತಾಕಿ. ಹೇಳತ್ತ. ಹಂಗೇನಿ ಬಟ್ಟೆ ಒಗಿರ್ತಕ್ ಬಂದು, ಮುಸ್ರೆ ತೊಳೆಯರ್ತಕ್ ಬಂದು ಬರೀ ಆದ್ವಿ ಆದ್ವಿ ಅಂತ ಕೇಳ್ತಾಳೆ. ರಪ್ಪನ ಆಗಿರಲಿಲ್ಲ ಆಗಲಿಲ್ಲ ಇವಳು. ಸಣ್ಣ ಹಿಂಗ ಮೊಬೈಲ್ ಇದ್ರಂತಾಳೆ ಇವಳು. ಹೆಂಗ ನೀನೊಂದಿಟ್ಟು ರಪ್ಪನ ಹಸಿಕೆ ಒಕ್ಕೊಂಡು ಹೋಗೆ ತಾಯಿ, ನಾನೊಂದಿಟ್ಟು ಒಗಿಬೇಕು, ಎತ್ತಿ ಸಿಡಿತಾವ ಸುಮ್ಮನಾದಿ. ನೀನು ಆಗ್ಲಲ್ಲ ಒಂದು ಗೊಣಸಿಲ ತತ್ಯ, ಒಂದು ಮುಸ್ರೆ ಬಟ್ಟೆ ತತ್ಯ, ಇಲ್ಲೊಟ್ಟು ಒಗ್ಯಕ್ಕಾಗಲ್ಲ, ರಪ್ ರಪ್ನ ತೊಳಕ ಯಾಕ. ಏ ಆದ್ವಾ ಆದ್ವಾ, ಅದು ಇದೊಂದೇ ಇರೋದು ಮುಸ್ರೆ ಬಟ್ಟೆ, ನೀನು ಹೋಗಿ ಇವಾಗ ಸ್ನಾನ ಮಾಡ್ಕೊಬಿಡ್ತೀನಿ. ಸ್ನಾನ ಮಾಡ್ಕೊಂತಿದ್ದಂಗೆ ಏನು ಮುಟ್ಟಕ್ಕೆ ಹೋಗಲ್ಲ ನಾನು. ಆದ್ವೇನಕ್ಕ ಮಂಗ್ಳಕಯ್ಯ, ನಾನು ಒಂದೆರಡು ಪಾತ್ರೆ ಇದ್ವು ತೊಳ್ಕೊಬೇಕಾಗಿತ್ತು. ಏ, ಇನ್ನ ಇಲ್ಲಮ್ಮ. ನಾನು ಆವಾಗಿಂದ ಒಗ್ಯಾನ ಅಂತ ನೋಡ್ತಾ ಇದ್ದೀನಿ ಇದೊಂದ. ಇನ್ನೇನು ಇವಾದವು, ಇನ್ನೊಂದು ಎರಡು ಇದಾವೆ ಇಲ್ಲಿ ಬೇಸನ್ನಾಗಿ ಆದವು. ನಿಮ್ಮ ಅತ್ತೆ ಅವಾಗಿಂದ ಒಂದು ಗೊಣಸಿಲ ತತ್ತಾಳೆ, ಒಂದು ಮುಸ್ರೆ ಬಟ್ಟೆ ತತ್ತಾಳೆ, ಎತ್ತು ಅಗ್ಗ್ಯಾರಂದ್ರಿ ಆಗ್ಲೆಲ್ಲ ಬರುತ್ತೆ. ಯಾಕೆ ಏನು ಮಾಡ್ಬೇಕು, ನಿಮ್ಮ ಅತ್ತೆ ಅವಾಗಿಂದ ತೊಳೆದ್ಲಮ್ಮ. ಏ ಅಕ್ಕ ಮಂಗಳಮ್ಮ, ಜಲ್ ಜಲ್ದಿ ನಾನು ಅಕ್ಕ ಬೇಕು. ನನ್ನ ಒಂದೆರಡು ಪಾತ್ರೆ ಇದ್ವು ತರೋಣ ಅಂತ ಹೇಳಿ. ಏತಾಗಿ ಅದೆಲ್ಲಿ ಮಾಡುತ್ತಿ ನೀನು ಸುಮ್ಮನೆ. ಬರೀ ಇಲ್ಲಿ ಮಾತಾಡಕ್ಕೆ ಬರುತ್ತೆ ಅಷ್ಟೇ ಮಂಗ್ಳಕಯ್ಯೋ. ಯಾತನು ಮನೆಗಳದು ಮಾಡಲ್ಲ ಕೆಲಸನ, ಸುಮ್ಮನೆ ಬರೀ ಮಾತೊಂದೇನೆ. ನಾನು ಎಲ್ಲ ಬದುಕು ಮಾಡ್ಕೊಡುತ್ತೆ ಸಸಿಗೆ ಅಂತ ನಾನು ಅಂದ್ಕೊಂಡೀನಿ. ಹಂಗಾದ್ರೆ ಮಾಡಲಿಲ್ಲೇನು? ಏನು ಹಂಗೆ ಮತ್ತೆ ಮ್ಯಾಗ್ಲಿಂದ ಕೆಳಕನ ಸೀರೆ ನೆನ್ಕೊಂಡಿದ್ಲಲ್ಲ ಹಂಗೇನಿ. ಏ ಮುಸ್ರೆಲ್ಲ ಬಿಡ್ಕೊಂಡು ಏನು ನೀರು ಕಾಸಿ ನೀರು ಒಯ್ಕೆ ಬಿಡ್ತೀನಿ. ಗ್ಯಾಸ್ ಮ್ಯಾಗಳು ಬಟ್ಟೆ ಅಂತ ಗ್ಯಾಸ್ ಮ್ಯಾಗಳು ಬಟ್ಟೆ ತಂದ್ಲು, ಗೋಣಿ ಚೀಲ ತಕೊಂಬಂದ್ಲು, ಮುಸ್ರೆ ಬಟ್ಟೆ ತಕೊಂಬಂದ್ಲು, ಒಂದು ಪಟ್ಟು ಪರ್ಕೆ ತಕೊಂಬಂದ್ಲು, ಪರ್ಕೆ ತೊಳೆಯೋಕೆ. ನಾನು ಎಲ್ಲ ಬದುಕು ಮಾಡ್ತಾಳೆ ಅಂದ್ಕೊಂಡೇ ಇದ್ದೀನಿ. ಅವಳು ಬದುಕು ಮಾಡ್ಕೊಡಂಗಿದ್ದಿದ್ರೆ ಈ ಮಮ್ ತಮ್ಮನ ಬಾಳೆ ಯಾಕೆ ಹಿಂಗಾಗ್ಬೇಕಾಯ್ತಲ್ವಿ? ಏ ತಗಿ, ಅದು ಸುಮ್ಕೆ ಹೊರಗಳೊಂದು ಬದುಕ ಮಾಡುತ್ತಾ ಅಷ್ಟೇನಿ. ಮುಸ್ರೆ ಬಟ್ಟೆ ಒಗೆಯೋದು, ಗೋಣಿಚೀಲ ಒಗೆಯೋದು ಇಂಥವಾದ್ರೆ ಮಾಡ್ತಾಳೆ. ಅವನು ದಿನ ತೊಳ್ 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 ತೊಳ್ದು ಹಾಕ್ತಾಳೆ ಅಷ್ಟೇನಿ. ಯಾತ ಮಾಡಲ್ಲ, ಮನೆಗಳದೊಂದು ಅಡುಗೆ ಮಾಡಕ್ಕೆ ಬರಲ್ಲ, ಒಂದು ಯಾತನ ಒಂದು ಬಟ್ಟೆ ಒಗ್ಯಲ್ಲ, ಏನಿಲ್ಲ ಅಚ್ಚುಕಟ್ಟಾಗಿ. ಬರೀ ಏನೋ ಮಾಡ್ತಾಳೆ ಅಮ್ಮಂಗೆ ಮ್ಯಾಗ್ಲಿಂದ ಕೆಳಕನ ನೆನೆಕೊಂಡಿರ್ತಾಳೆ. ಯೋಸ್ಪಟ್ಟು ಹೇಳಿರೋ ಆಟೇನಿ. ಬರೀ ಪರ್ಕೆ ತೊಳೆದಿಕ್ಕೋದು, ಮರ ತೊಳೆದಿಕ್ಕೋದು, ಈಗ ಬರೀ ಇಂಥವು. ಹೊರಗಳಿಂದ ಬದುಕು ಜನ ನೋಡ್ದಾರು ಮೆಚ್ಚಬೇಕು ಅಮ್ಮಂಗೆ.
ಅಲ್ಲ, ಅವಾಗಿಂದ ನೋಡ್ತೀನಿ, ಟ್ಯಾಂಕ್ ಬಿಟ್ಟೇ ಇಲ್ಲ. ಯಾವಾಗನ ಬರಲಿ ಅವಳೇ ಇರ್ತಾಳೆ, ಯಾವಾಗನ ಬರಲಿ ಅವಳೇ ಇರ್ತಾಳೆ. ಇಲ್ಲಾಂದ್ರೆ ಒಂದು ಬಿಂಗೆ ತತ್ತಾಳೆ, ಒಂದು ಸಣ್ಣ ಬಿಂಗೆನ, ಇಲ್ಲಾಂದ್ರೆ ಒಂದು ಸೊಂಪು ತತ್ತಾಳೆ, ಒಂದು ಎಟ್ಟೆ ತತ್ತಾಳೆ, ಯಾತಾದ್ರೂ ಒಂದು ತತ್ತಾಳೆ. ಏ, ಎಷ್ಟು ಹೇಳಿರು ಅಷ್ಟೇನೆ ಅದಕ್ಕೆ. ನಾವು ಅಲೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅದು ಮಾಡ್ದೊಟ್ಟು ಮಾಡುತ್ತೆ, ಬದುಕರ ಇನ್ನು ಉಳ್ದಿರೋದ ನಾನು ಮಾಡ್ಕೊಂತೀನಿ. ಅಷ್ಟೇ, ಇನ್ನೇನು ಮಾಡೋಣ? ಇನ್ನೇನು ಮಾಡೋಕ್ಕಾಗಲ್ಲಮ್ಮ. ನೀರೊಂದು ಒಯ್ಕೊಂತಾಳಲ್ಲಿ ದಿನಾನ. ಒಯ್ಕೊಂಬತ್ತೆ ಅನ್ಬೇಡ. ದಿನ ಕಾಸು ಕಾಸು ಒಯ್ಕೊಂಬತ್ತೀನಿ, ಬಟ್ಟೆ ಒಗ್ದಾಕುತ್ತೆ, ಆ ತೊಟ್ಟಿ ತೊಟ್ಟು. ಹಂಗೇನಿ ಏನಾಗಿ ಒಯ್ಕೊಂಬತ್ತಿ. ಏನ ಕಂಪರ್ಟ್ ಹಾಕ್ ನಮ್ಮ ಅಂತ ಹೇಳಿ ಒಂದೊಂದು ಸೀರೆಗೆ ಒಂದೊಂದು ಕಂಪರ್ಟ್ ಹಾಕುತ್ತೆ. ಟ್ಯಾಂಕಿಂತಾಗೆಲ್ಲನ ಜನ ನಿಂತ್ಕೊಂಡೊಟ್ಟು ಇನ್ನೂ ಹಾಕು ಚಾನೆ ಕಂಪರ್ಟ. ಒಂಥರ ಆಗ ಬಂದವೇನಮ್ಮ ಅಲ್ವೇ ನಿಮ್ಮ ಅತ್ತಿಗೆ? ಪರ್ಕೆ, ಮಾರ, ಮೊಸರು ಬಟ್ಟೆ, ಗೋಣಿ ಚೀಲ ಇಂಥವೆಲ್ಲನ ಬೊಲ್ಸಣಕ್ಕಾಗಿ ಬಂದವಲ್ಲ ನಿಮ್ಮ ಅತ್ತಿಗೆ? ಅಂಥವು ತಗೊಂಡು ಬರೋದು. ಟ್ಯಾಂಕಿನ ತಕೊಂಡ್ ಬಟ್ಟೆ ಒಗೆಯೋದು, ನಾವೆಲ್ಲ ಸ್ನಾನ ಮಾಡ್ಕೊಂಡವು ಇರ್ತಾವಲ್ಲ ಬಟ್ಟೆ ಗಿಟ್ಟೆ, ಅಂಥವೆಲ್ಲ ತರಲ್ಲ. ಬಟ್ಟೆ ಬಟ್ಟೆ ತಂದು ಒಗ್ದಾಕೋದಾಗ್ಲಿ ಅವೆಲ್ಲ ಮಾಡಲ್ಲ. ಇವೇ ಬರೀ ಅಸ್ತ್ರ, ಆ ಯಮ್ಮನ ಅಸ್ತ್ರ, ಗೋಣಿ ಚೀಲ, ಮೊಸರು ಬಟ್ಟೆ, ಮಾರ, ಪಾರ್ಕೆ, ಅಂಥವಿಂಥವು ಸೀಲ್ಗಳು ತೊಳೆಯೋದು, ಬರೀ ಇಂಥ ಕೆಲ್ಸಕ್ಕೆ ಬರ್ದ ಬದುಕು ಮಾಡೋದು. ಹೆಂಗ ಬಿಡತ್ತ, ಅವನನ್ನ ಮಾಡ್ಕೊಡುತ್ತಿ. ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತಿ? ಸುಮ್ಮನೆ ಆಗ್ತೀವಿ ಹಂಗ. ಯಾತನ ತೊಳ್ಕೊಂಬ್ಲೇಳು, ಯಾತನ ಬಿಡ್ಕೊಂಬ್ಲೇಳು ಅಂತ ಸುಮ್ಮನೆ ಆಗ್ತೀವಿ. ಅದನ್ನೇ ಮ್ಯಾಲಿಂದ ಕೆಳಕನ್ನೇ ಕೆಂಡು ಒಟ್ಟುನು ಸೀರೆನ ಎಟೋ ಬದುಕು ಮಾಡ್ತಾಳೆ ಅಮ್ಮಂಗೆ, ಹಂಗೆ ಮಾಡೋದು. ಯಾಕ್ರ ತಾಯಾರ ಹಿಂಗೆ ನಿಂತ್ಕೊಂಡು ಮಾತಾಡ್ತೀರ ಟ್ಯಾಂಕಿಂತಕ್ಕೆ? ಏನ್ ಜೇಕ ನಿಲ್ಸಿ ಮಾತಾಡ್ತಿದ್ವಿ. ಹೇಳತಿಂತಕ ನಿಮ್ಮ ಅತ್ತೆ ಎಲ್ಲ ತೊಳಿತಲ್ತಾ ಎಂದೆ, ಎಲ್ಲ ಹೊರಗ್ಲಿಂದ ಬದುಕಣಮ್ಮ, ಇನ್ನು ನನ್ನದು ಬಟ್ಟೆ ಮುಸ್ರೆ ಅಂತ ಹೇಳ್ತಿದ್ಲು ಅವಳು ಸಾಕಿ. <laughs> ಅವಳಿಲ್ಲಿ ಸುಮ್ಮನೆ ಮಾತಾಡಕ್ ಬರೋದು ಅವಳು. ಅವನು ನಂದು ಹಿಡ್ಕೊಂಡು ಅವ್ರ ತಾಗ ಇವ್ರ ತಾಗ ಮಾತಾಡಕ್ ಬರೋದು. ಅದೊಂದು ಮಾತಾಡೋದು, ಇನ್ನೊಂದು ಮಾತಾಡೋದು, ಏ ಹಂಗೆ ಹಿಂಗೆ ಅಲ್ಲಿ ಹೋಗ್ಬೇಕು, ಇಲ್ಲಿ ಬರ್ಬೇಕು ಅಂತ ಅವಳು ಮಾತಾಡಕ್ಕಾಗಿ ಬರೋದು. ಹ್ಞೂ ಕಣಕ್ಕ, ಮನೆಯಾಗಳದ್ ಬದುಕೇನಾಗಲ್ಲ, ಸುಮ್ಮನೆ ಮಾತಾಡಕ್ ಬರೋದು ಇಲ್ಲಿಗೆ. ಏ, ನಾನೇನು ನೋಡಿಲ್ವಿ? ನಾನು ನೋಡಿರತ್ತೆ ಮತ್ತೆ ಹೇಳಿದ್ದು. ಅಲ್ಲ, ಯಾವಾಗನ ಬರಲಿ ಅವಳೇ ಇರ್ತಾಳೆ. ನಾನು ಅವಾಗಿಂದ ಬಂದು ಮೂರು ಪಟ್ಟು ನೋಡ್ಕೊಂಡು ಇನ್ನು ಕಣೆ ಲಸ್ಮಕ್ಕ, ಬರೇ ಅವಳೇ ಇದ್ದಾಳೆ ಇಲ್ಲಿ. ಅದಕ್ಕೆ ಸಿಟ್ಟು ಬಂದು ನಾನು ಇವಳಿಗೆ ಹೇಳ್ತಿದ್ದೆ ಮಂಗಳಮ್ಗೆ, ರಪ್ ರಪ್ ಮಕ್ಕಳೇ ತಾಯಿ ಅಂತ. ಯಾವ್ದೋ ಸಣ್ಣ ಬಿಂಗೆ ಬೇರೆ ಕೊಡ್ಸಿದ್ಯಲ್ಲ ಮಮತಕ್ಕ ನಿಮ್ಮ ಅತ್ತಿಗೆ? ಅಂದ ಸಣ್ಣ ಬಿಂಗೆ ಇಟ್ಕೊಂಡಾಗ್ಲೇ ನೀರಿಗೆ ಬರ್ಬೇಕಲ್ಲ, ಅದಕ್ಕೆ ತಗೊಂಡೈತೆ ಅದೇ ಒಂದು. ನಾನು ಯಾತ ಕೊಡ್ಸಕ್ಕೆ ಹೋಗೋಣ ಹೇಳು ಲಸ್ಮಕ್ಕಯ್ಯ. ಅದನ್ನ ಇಟ್ಕೊಂಡಂತ ಆಗ್ಲೆಲ್ಲ ಬತ್ತೈತಮ್ಮ. ಒಂದು ಪಟ್ಟು ತಾಣೋಗ್ಲಿಲ್ಲ, ಆಗ್ಲಿಲ್ಲ ದೊಡ್ಡ ಬಿಂದಿಗೆಗೆ. ಏ ಹೋಗು, ನಾನು ನೋಡಿ ಹಂಗೆ ಅನ್ಕೊಂತಿದ್ದೆ, ಯಾವ್ದೋ ಸಣ್ಣ ಬಿಂದಿಗೆ ಸಿಕ್ಕೈತಲ್ಲ ಅಂತ ಹೇಳಿ. ಆಗ್ಲೆಲ್ಲ ತರ್ಬೇಕು, ಇಲ್ಲಿ ನೀರು ಹಾಕ್ಬೇಕು, ಅಂಗ್ಳದಾಗೆಲ್ಲನ ನೀರು ಹತ್ತೊಟ್ಟಿ ತೊಟ್ಟೊಟ್ಟು ಎಸಿಬೇಕು. ಅದಕ್ಕೆ ಸಣ್ಣ ಬಿಂದಿಗೆ ತಾಂಡವಳಿ. <laughs> ಅವಳ್ದು ಹಂಗೆ ಹೇಳಿ ಬಿಡತ್ತ, ಅವಳ್ದು ಏನತ್ತ. <laughs> ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯಕೈನವ ಅಸ್ತ್ರ ಎಂತವು ಅಂತ. ಮುಸ್ರೆ ಬಟ್ಟೆ, ಗೋಣಿ ಚೀಲ, ಪಾರ್ಕೆ ಮಾರ ಇಂಥ ತೊಳೆಯ ಶಾನಿ. ಇಂಥವು ತಂದು ಏನೋ ಬದುಕು ಮಾಡ್ತಾಳೆ ಅನ್ಕೋಬೇಕು, ಹಂಗೆ ತೊಳಿತಾಳೆ. ಅದಕ್ಕೆ ಇವ್ರು ಹೆಂಗಸ್ರೆಲ್ಲ ಬೈಕೆಂಬ್ತಾರೆ. <laughs> ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ. ಓಕೆ ವೀಕ್ಷಕರೇ, ನಿಮ್ಮೂರಾಗ ಯಾರಾನ ಇಂಥವ್ರು ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.